ಆತ್ಮೀಯರೇ, SANDALWOOD DUNIYA PLUS YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಬಿ ಸರೋಜಾ ದೇವಿ ಡಾಕ್ಟರ್ ರಾಜ್ಕುಮಾರ್ ಅವರ ಸಿನಿಮಾದಿಂದ ಸರೋಜಾ ದೇವಿ ಅವರ ಸಿನಿ ಬದುಕು ಪ್ರಾರಂಭ. ಕನ್ನಡದಲ್ಲಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಜೊತೆ ನಟಿಸಿದ್ದೇ ಕೊನೆಯ ಸಿನಿಮಾ. ಬಿ ಸರೋಜಾ ದೇವಿ ಕಲಾ ಸರಸ್ವತಿ, ಭಾರತೀಯ ಸಿನಿಮಾ ರಂಗದ ಪ್ರಖ್ಯಾತ ನಟಿ ಸರೋಜಾ ದೇವಿರವರು ಸ್ಯಾಂಡಲ್ವುಡ್ನ ಅತ್ಯಂತ ಶ್ರೀಮಂತ ನಟಿ. ಭಾರತೀಯ ಸಿನಿಮಾ ರಂಗದ ಧ್ರುವತಾರೆ ವರನಟ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರೊಟ್ಟಿಗೆ ಚೊಚ್ಚಲ ಸಿನಿಮಾದಿಂದ ಸಿನಿ ಪಯಣವನ್ನು ಪ್ರಾರಂಭಿಸಿದರು ಬಿ ಸರೋಜಾ ದೇವಿ. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಬಂದ ಮಹಾಕವಿ ಕಾಳಿದಾಸ ಚಿತ್ರದ ಮೂಲಕ ಸರೋಜಾ ದೇವಿರವರು ಮೊದಲ ಬಾರಿಗೆ ಸ್ಯಾಂಡಲ್ವುಡ್ಗೆ ಪಾದಾರ್ಪಣೆ ಮಾಡಿದರು. ಆ ಬಳಿಕ ಆಫರ್ಗಳನ್ನು ಅವರ ಹುಡುಕಿಕೊಂಡು ಬಂದವು. ಚೊಚ್ಚಲ ಸಿನಿಮಾಗೆ ರಾಷ್ಟ್ರ ಪ್ರಶಸ್ತಿ ಪಡೆದ ಅಪ್ರತಿಭಾನ್ವಿತ ಕಲಾವಿದೆ ಬಿ ಸರೋಜಾ ದೇವಿರವರು. ಮೇರು ನಟರಾದ ಡಾಕ್ಟರ್ ರಾಜ್ಕುಮಾರ್, ಕಲ್ಯಾಣ್ ಕುಮಾರ್, ಉದಯ್ ಕುಮಾರ್ ರೊಂದಿಗೆ ನಟಿಸಿದ್ದ ಸರೋಜಾ ದೇವಿರವರು ಅಮರಶಿಲ್ಪಿ ಜಕಣಾಚಾರಿ, ಮಲ್ಲಮ್ಮನ ಪವಾಡ, ಭಾಗ್ಯವಂತರು, ಬಬ್ರುವಾಹನ, ಕಥಾ ಸಂಗಮದ ಮುಂತಾದ ಬ್ಲಾಕ್ ಬಸ್ಟರ್ ಎಪಿಕ್ ಕನ್ನಡ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಕೇವಲ ಕನ್ನಡ ಮಾತ್ರವಲ್ಲದೆ ತಮಿಳು, ತೆಲುಗು, ಹಿಂದಿ ಸಿನಿಮಾಗಳಿಗೂ ಸರೋಜಾದೇವಿ ನಟಿಸಿದ್ದಾರೆ. ತಮ್ಮ ವೃತ್ತಿ ಬದುಕಿನಲ್ಲಿ ಸುಮಾರು ಇನ್ನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟಿಸಿದ್ದಾರೆ ಬಿ ಸರೋಜಾದೇವಿರವರು. ಅಭಿನಯ ಸರಸ್ವತಿ ಎಂದ ಖ್ಯಾತರಾಗಿರುವ ಬಿ ಸರೋಜಾದೇವಿ ದಕ್ಷಿಣ ಭಾರತದ ಧೀಮಂತ ಅಭಿನೇತ್ರಿ. ಸುಮಾರು ಆರು ದಶಕಗಳ ಕಾಲ ಚಿತ್ರರಂಗದ ಸೇವೆ ಮಾಡಿರುವ ಇವರು ಪಂಚಭಾಷೆ ತಾರೆಯಾಗಿ ಇನ್ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಎರಡು ಸಾವಿರದ ಹತ್ತರಲ್ಲಿ ಭಾರತೀಯ ವಿದ್ಯಾಭವನ ಪದ್ಮಭೂಷಣ ಬಿ ಸರೋಜಾದೇವಿ ರಾಷ್ಟ್ರೀಯ ಪ್ರಶಸ್ತಿ, ಪ್ರತಿ ವರ್ಷ ಪ್ರದರ್ಶನ ಕಲೆಯ ಕಲಾವಿದರನ್ನು ಗೌರವಿಸುವ ಜೀವಮಾನ ಸಾಧನೆಯ ಪ್ರಶಸ್ತಿಯನ್ನು ಸ್ಥಾಪಿಸಿತು. ಬಿ ಸರೋಜಾ ದೇವಿರವರು ಸ್ಯಾಂಡಲ್ವುಡ್ನ ಗರ್ಭ ಶ್ರೀಮಂತರು, ಪ್ರತಿಭಾನ್ವಿತ ನಟಿ. ಬಿ ಸರೋಜಾ ದೇವಿರವರ ಒಟ್ಟು ಆಸ್ತಿ ಮೌಲ್ಯ ಎಷ್ಟು ಗೊತ್ತಾ? ಬೆಂಗಳೂರಿನ ರಾಮನಗರದ ಸಮೀಪ ಸರೋಜಾ ದೇವಿರವರಿಗೆ ಎಪ್ಪತ್ತು ಎಕರೆಗೂ ಅಧಿಕ ಹೆಚ್ಚಿನ ಜಮೀನಿದೆಯಂತೆ. ತಮಿಳಿನಲ್ಲೂ ಪ್ರಖ್ಯಾತಿಯನ್ನ ಗಳಿಸಿದರು. ಎಂ ಜಿ ರಾಮಚಂದ್ರನ್ ಅವರೊಟ್ಟಿಗೆ ಸಾಕಷ್ಟು ಬ್ಲಾಕ್ ಬಸ್ಟರ್ ಹಿಟ್ ಸಿನಿಮಾಗಳನ್ನು ನೀಡಿದ್ದಾರೆ. ಎಪ್ಪತ್ತರ ದಶಕದಲ್ಲಿ ಸಿನಿಮಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಸಂಭಾವನೆಯನ್ನು ಪಡೆಯುತ್ತಿದ್ದ ನಟಿ ಸರೋಜಾ ದೇವಿರವರು ತಮ್ಮ ಮನೋಜ್ಞವಾದ ಅಭಿನಯದ ಮೂಲಕ ನಯ ನಾಜೂಕು ಶ್ರದ್ಧೆಯಿಂದ ಅತ್ಯುನ್ನತವಾದ ಅಚೀವ್ಮೆಂಟನ್ನು ಮಾಡಿ ಪ್ರಖ್ಯಾತಿಯನ್ನು ಗಳಿಸಿದರು ಸರೋಜಾ ದೇವಿ. ಸಾಕಷ್ಟು ಸಾಮಾಜಿಕ ಶ್ರೇಯೋಭಿವೃದ್ಧಿ ಕಾರ್ಯಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದರು ಸರೋಜಾ ದೇವಿರವರು. ಎಂ ಜಿ ರಾಮಚಂದ್ರರವರೊಟ್ಟಿಗೆ ತಮಿಳಿನಲ್ಲಿ ಸಾಕಷ್ಟು ಬ್ಲಾಕ್ ಬಸ್ಟರ್ ಹಿಟ್ ಸಿನಿಮಾಗಳನ್ನು ನೀಡಿದ್ದಾರೆ.
ಎಪ್ಪತ್ತು ಎಕರೆಗೂ ಅಧಿಕ ಜಮೀನನ್ನು ರಾಮನಗರದಲ್ಲಿ ಹೊಂದಿದ್ದಾರೆ. ಅಂದಾಜು ಇಂದಿನ ಮಾರುಕಟ್ಟೆಯ ಬೆಲೆಯ ಪ್ರಕಾರ ಹೆಚ್ಚು ಕಮ್ಮಿ ಅಂದರೂ ಮೂರು ಕೋಟಿ ರೂಪಾಯಿ ಬೆಲೆ ಬಾಳುತ್ತದೆ ಒಂದು ಎಕರೆ. ಎಪ್ಪತ್ತು ಎಕರೆಗೂ ಅಧಿಕ ಜಮೀನನ್ನು ರಾಮನಗರದಲ್ಲಿ ಹೊಂದಿದ್ದಾರೆ ಸರೋಜಾ ದೇವಿರವರು. ಬೆಂಗಳೂರಿನ ಪ್ರತಿಷ್ಠಿತ ಸದಾಶಿವನಗರದಲ್ಲಿ ಭವ್ಯವಾದ ಬಂಗಲೆಯನ್ನು ಹೊಂದಿದ್ದಾರೆ. ಮಲ್ಲೇಶ್ವರಂನಲ್ಲಿ ಭವ್ಯವಾದ ಮನೆ ಇದೆ. ನೆಲಮಂಗಲ ರಸ್ತೆಯಲ್ಲಿ ಜಮೀನಿದೆ. ಚಿನ್ನವನ್ನು ಒಂದು ಪೆಟ್ಟಿಗೆ ಹಾಕಿದರೂ ಖಾಲಿಯಾಗೋದಿಲ್ಲ, ಅಷ್ಟು ಚಿನ್ನ ಆಭರಣ ವಜ್ರ ವೈಡೂರ್ಯಗಳನ್ನು ಹೊಂದಿದ್ದಾರೆ ಸರೋಜಾದೇವಿರವರು. ಸರೋಜಾದೇವಿರವರಿಗೆ ಸ್ವಂತ ಮಕ್ಕಳಿರಲಿಲ್ಲ. ಹಾಗಾಗಿ ಮೂರು ಮಕ್ಕಳನ್ನ ದತ್ತು ಪಡೆದು ಪೋಷಿಸಿ ಸಾಕಿದರು. ಮೂಲಗಳ ಪ್ರಕಾರ ಬಿ ಸರೋಜಾ ದೇವಿರವರ ಒಟ್ಟು ಆಸ್ತಿ ಐದುನೂರು ಕೋಟಿ ರೂಪಾಯಿಗೂ ಅಧಿಕವಂತೆ. ಬೆಂಗಳೂರಿನ ರಾಮನಗರದ ಸಮೀಪ ಎಪ್ಪತ್ತು ಎಕರೆ ಜಮೀನನ್ನು ಹೊಂದಿದ್ದಾರೆ ಬಿ ಸರೋಜಾ ದೇವಿ. ಸದಾಶಿವನಗರದಲ್ಲಿ ಭವ್ಯವಾದ ಬಂಗಲೆ, ಮಲ್ಲೇಶ್ವರಂನಲ್ಲಿ ಭವ್ಯವಾದ ಬಂಗಲೆಯನ್ನು ಹೊಂದಿದ್ದಾರೆ. ನೆಲಮಂಗಲ ಸಮೀಪ ಜಮೀನನ್ನು ಹೊಂದಿದ್ದಾರೆ ಸರೋಜಾ ದೇವಿರವರು. ಚೊಚ್ಚಲ ಬಾರಿಗೆ ಡಾಕ್ಟರ್ ರಾಜ್ಕುಮಾರ್ ಅವರ ಮಹಾಕವಿ ಕಾಳಿದಾಸ ಸಿನಿಮಾದ ಮೂಲಕ ಸ್ಯಾಂಡಲ್ವುಡ್ಗೆ ಪಾದಾರ್ಪಣೆ ಮಾಡಿದರು ಬಿ ಸರೋಜಾ ದೇವಿರವರು. ಎಪ್ಪತ್ತರ ದಶಕದಲ್ಲಿ ಅತಿ ಹೆಚ್ಚು ಸಂಭಾವನೆಯನ್ನು ಪಡೆಯುತ್ತಿದ್ದ ನಟಿ. ಆರು ದಶಕಗಳು ಹೆಚ್ಚು ಕಾಲ ಸಿನಿಮಾ ರಂಗದಲ್ಲಿ ಸಕ್ರಿಯರಾಗಿ ಪ್ರಖ್ಯಾತಿಯನ್ನು ಗಳಿಸಿದ್ದಾರೆ. ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಚಿತ್ರೀಕರಣದಲ್ಲಿ ಭಾಗವಹಿಸಿ ಮೋಸ್ಟ್ ಬ್ಯುಸಿಯೆಸ್ಟ್ ನಟಿಯಾಗಿ ಹೊರ ಹೊಮ್ಮಿದರು ಸರೋಜಾದೇವಿರವರು. ಸಾಕಷ್ಟು ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಸಾಕಷ್ಟು ಕನ್ನಡ ಶಾಲೆಗಳನ್ನು ದತ್ತು ಪಡೆದಿದ್ದರಂತೆ. ಸಾಕಷ್ಟು ಅನಾಥಾಶ್ರಮ, ವೃದ್ಧಾಶ್ರಮಗಳಿಗೆ ಅಭಯಹಸ್ತವನ್ನು ಚಾಚುತ್ತಾ ಬಂದಿದ್ದರಂತೆ. ಜೈಮಾಲರವರು ಹೇಳುವಂತೆ ಎಪ್ಪತ್ತರ ದಶಕದಲ್ಲಿ ಅತಿ ಹೆಚ್ಚು ಸಂಭಾವನೆಯನ್ನು ಪಡೆಯುತ್ತಿದ್ದ ನಟಿ ಸರೋಜಾ ದೇವಿರವರು ಎಪ್ಪತ್ತರ ದಶಕದಲ್ಲಿ ಆರು ಲಕ್ಷ ರೂಪಾಯಿಗಳ ಸಂಭಾವನೆಯನ್ನು ಪಡೆಯುತ್ತಿದ್ದರಂತೆ. ಇವರು ಬೆಂಗಳೂರಿನಲ್ಲಿ ಪ್ರಖ್ಯಾತ ತರ್ಟಿ ಬೈ ಫಾರ್ಟಿ ಸೈಟನ್ನು ಸಹ ಹೊಂದಿದ್ದಾರೆ. ಸಿಕ್ಸ್ಟಿ ಬೈ ಫಾರ್ಟಿ ಸೈಟನ್ನು ಸಹ ಹೊಡೆದಿ ಹೊಂದಿದ್ದಾರೆ. ತಮ್ಮ ಜಾಣ್ಮೆಯಿಂದ ಲ್ಯಾಂಡ್ ಮೇಲೆ ಮತ್ತು ಗೋಲ್ಡ್ ಮೇಲೆ ಇನ್ವೆಸ್ಟ್ಮೆಂಟನ್ನು ಮಾಡಿ ಹೂಡಿಕೆ ಮಾಡಿದ್ದಾರೆ ಬಿ ಸರೋಜಾ ದೇವಿರವರು. ದೇವನಹಳ್ಳಿಯಲ್ಲೂ ತಮ್ಮ ಜಮೀನಿನಲ್ಲಿ ಮನೆ ಕಟ್ಟಿಸುವ ಪ್ಲ್ಯಾನನ್ನು ಹೊಂದಿದ್ದರಂತೆ ಸರೋಜಾ ದೇವಿರವರು. ಸ್ಯಾಂಡಲ್ವುಡ್ನ ಎಲ್ಲ ಸಿನಿಮಾಗಳ exclusive day to day box office collection details, ರೋಚಕ ಲೇಟೆಸ್ಟ್ ಅಸ್ಟಾನಿಶಿಂಗ್ ಅಪ್ಡೇಟ್ಸ್ಗಾಗಿ ನಿಮ್ಮ ಯೂಟ್ಯೂಬ್ ಚಾನಲ್ ಸ್ಯಾಂಡಲ್ವುಡ್ ದುನಿಯಾ ಪ್ಲಸ್ಗೆ ಸಬ್ಸ್ಕ್ರೈಬ್ ಆಗಿ. For latest and wonderful updates on Kannada film industry, tele C S T, astonishing updates Indian film industry, exclusive day to day box office collection details for all movies, subscribe to YouTube channel Sandalwood Duniya. ಆತ್ಮೀಯರೇ, ಸ್ಯಾಂಡಲ್ವುಡ್ ದುನಿಯಾ ಪ್ಲಸ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಬಿ ಸರೋಜಾ ದೇವಿ, ಡಾಕ್ಟರ್ ರಾಜ್ಕುಮಾರ್ ಅವರ ಸಿನಿಮಾದಿಂದ ಸರೋಜಾ ದೇವಿ ಅವರ